ನಾವು ಕಡವ ತಾಲೂಕಿನ ಮರದಾಲದಿಂದ ಬಂದಿದ್ದೇವೆ ನಾವು ಸಾಲ ನಮ್ಮ ಒಂಬತ್ತು ಜನ ಸದಸ್ಯರಿದ್ದೇವೆ ಸೌಜನ್ಯ ಹೋರಾಟ ಸಮಿತಿಯಿಂದ ನಾವೆಲ್ಲ ನಮ್ಮ ನಮ್ಮ ಸ್ವಂತ ಖರ್ಚಿನಿಂದ ನಾವು ಈ ದೆಹಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೇವೆ ಹಾಗೆ ನನಗೆ ಯಾರೋ ನಮಗೇನು ಸಹಾಯ ಮಾಡ್ತಾ ಇಲ್ಲ ನಾವು ನಾವು ನಮ್ಮ ಸ್ವಂತ ಖರ್ಚಿನಿಂದ ನಾವು ಪ್ರತಿಭಟನೆಗೆ ಹೋಗ್ತಾ ಇದ್ದೇವೆ ಊಟದ ವ್ಯವಸ್ಥೆ ಅಲ್ಲ ಊಟದ ವ್ಯವಸ್ಥೆ ಅಂದ್ರೆ ಗಂಜಿ ಚಟ್ನಿ ನಾವೇ ಮಾಡ್ತಾ ಇದ್ದೇವೆ ನಮ್ಮ ಸಹಕಾರ ಮಸಾಕಿನ ಹೊರಗಡೆಲ್ಲ ಒಂದು ಟೀಮ್ ಅಲ್ಲಿ ಇದ್ದಾರೆ ನಾವು ಗಂಜಿ ಹಾಕಿ ಮಾತ್ರ ಇವತ್ತು ಮಧ್ಯಾಹ್ನಕ್ಕೆ ಕಡಬಾ ತಾಲೂಕು ಮರ್ದಾಳ ತುಳಿಯದಿಂದ ಬಂದಿದ್ದೀನಿ ಸರ್ ನನ್ನ ಹೆಸರು ಬಾಲನ ಗೌಡಕ್ಕೆ ಅಂತ ನೀವೆಷ್ಟು ಜನ ಟೀಮ್ ಬಂದಿದ್ದೀರಾ ನಾವೊಂದು ಇಲ್ಲಿಂದ ಒಂದು ಹತ್ತು ಜನ ಒಟ್ಟಿಗೆ ಬಂದಿದ್ದೀವಿ ಒಟ್ಟಿಗೆ ಒಂದು ಮೂವತ್ತು ಜನ ನಮ್ಮ ಟೀಮ್ ಅಲ್ಲಿ ಇದ್ದೀವಿ ನಾವು ಮರ್ದಾಳ ನಮ್ಮ ಒಂದು ಜೊತೆಯಲ್ಲಿ ನಮ್ಮೊಂದು ಹತ್ತು ಜನ ಒಟ್ಟಾಗಿದ್ದೀವಿ ನಾವು ಈಗ ಸೌಜನ್ಯ ಹೋರಾಟಕ್ಕೆ ನೀವು ಬಂದಿದ್ದೀರಾ ಕೆಲವರೆಲ್ಲ ಹೇಳ್ತಾ ಇದಾರೆ ಕೆಲಸ ಇಲ್ಲ ಅವ್ರಿಗೆ ದುಡ್ಡು ಬರ್ತದೆ ಅಂತ ಹೇಳ್ತಾರೆ ಹೇಳೋರು ಏನೋ ಹೇಳ್ತಾರೆ ಇದು ನ್ಯಾಯಪರವಾದ ಹೋರಾಟ ಯಾಕಂದ್ರೆ ಇಂತ ಒಂದು ಪರಿಸ್ಥಿತಿ ನಮಗೂ ನಾಳೆ ಬರ್ಬೋದಲ್ಲ ಅದಕ್ಕೋಸ್ಕರ ನಾವು ಇದಕ್ಕೆ ಕೈ ಜೋಡಿಸಿ ಹೋಗ್ತಾ ಇದೀವಿ ನಾವು ಯಾವುದೇ ಉತ್ತರ ವಾಯಿತೆಯಿಂದ ನ್ಯಾಯಕ್ಕೋಸ್ಕರ ನಾವು ಬರ್ತಾ ಇದೀವಿ ಯಾರ ಒತ್ತಡಕ್ಕೆ ಮನಿಗೂ ಯಾರ ಪ್ರಭಾವಕ್ಕಾಗಿ ಯಾರ ಹಣ ಕೊಟ್ಟು ನಮ್ಮ ಕೈಯಿಂದ ನಾವು ದುಡಿದ ಹಣದಲ್ಲಿ ನಾವು ಸಂಪಾದನೆ ಕೂಲಿ ಕೆಲಸಕ್ಕೆ ಹೋಗಿ ಅದರಿಂದ ಸಂಪಾದನೆ ಮಾಡಿದ ಹಣದಲ್ಲಿ ನಾವು ನಾವು ದೆಹಲಿಗೆ ನ್ಯಾಯಕೋಸ್ಕರ ಹೋಗ್ತಾ ಇದೀವಿ ನಮ್ಮ ನಾಯಕರ ಜೊತೆಗೆ ನಿಮ್ಮ ಹೆಸರು ರವೀಂದ್ರ ಶೆಟ್ಟಿ ಎಷ್ಟು ಜನ ನೀವು ಈಗ ಹೇಳ್ತಾರೆ ಸೌಜನ್ಯ ಹೋರಾಟಗಾರರಿಗೆ ದುಡ್ಡು ಬರ್ತದೆ ಅವ್ರಿಗೆ ಕೆಲಸ ಇಲ್ಲದವರೆಲ್ಲ ಹೋಗುದು ಹೋರಾಟಕ್ಕೆ ಅಂತ ಹೇಳ್ತಾರೆ ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ ಅದಕ್ಕೆ ಏನು ಹೇಳ್ತೀರಿ ನಾವು ನಮ್ಮ ಸ್ವಂತ ದುಡ್ಡು ದುಡ್ಡಿನಿಂದ ಖರ್ಚು ಮಾಡ್ಕೊಂಡು ನಾವೇ ಖರ್ಚು ಮಾಡಿಕೊಂಡು ಬಂದದ್ದು ಯಾರು ನಮ್ಗೆ ಹಣ ಕೊಟ್ಟು ಬಲತ್ಕಾರದಿಂದ ಯಾರು ಕೂಡ ಕರ್ಕೊಂಡು ಬರ್ಲಿಲ್ಲ ನಮ್ಗೆ ಅಂದ್ರೆ ಸೌಜನ್ಯ ನ್ಯಾಯ ಸಿಗಬೇಕು ಮತ್ತೆ ಎರಡೂ ಸೌಜನ್ಯ ಮಾತ್ರ ಅಲ್ಲ ಅಲ್ಲಿ ಎಷ್ಟೋ ಹೆಣ್ಣು ಮಕ್ಕಳನ್ನು ಕೊಂದು ಅತ್ಯಾಚಾರ ಮಾಡಿ ಕೊಂಡು ಬಿಸಾಡಿದ್ದಾರೆ ಅದಕ್ಕೆ ನ್ಯಾಯ ಸಿಗ್ಬೇಕು ಅದಕ್ಕೋಸ್ಕರ ಮಾತ್ರ ಹೆಣ್ಣು ಮಕ್ಕಳಿದ್ದಾ ಅವನು ನಾಳೆ ತಲೆ ಎತ್ತಿ ನಡುವೆ ನಡೆಯಬೇಕಾದ್ರೆ ನಮ್ಗೆ ಈ ನ್ಯಾಯ ಸಿಗ್ಲೇಬೇಕು ಅದಕ್ಕೋಸ್ಕರ ನಾನು ಬಂದಿದ್ದೇನೆ ಸ್ವಂತ ಖರ್ಚು ಮಾಡ್ಕೊಂಡು ಊಟ ಎಲ್ಲ ಹೇಗಿತ್ತು ಎಲ್ಲ ತೊಂದರೆ ಇಲ್ಲ ಒಳ್ಳೆ ಇದು ಮಾಡಿ ಊಟ ಇತ್ತು ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಗಂಜಿ ಚಟ್ನಿ ಮಾಡಿದೆ ಅಷ್ಟೇ ಈಗ ಮೃಷ್ಟನ್ನ ಭೋಜನ ಏನಿರ್ಲಿಲ್ಲ ಕೆಲವರು ಹೇಳ್ತಾರೆ ಅವರಿಗೆಲ್ಲ ಮೃಷ್ಟನ ಭೋಜನ ಇದೆ ಅದಂದ್ರೆ ಇವರು ಕಚ್ಚೆಯವರಿಂದ ಬರ್ಬೋದು ನಮ್ಗೆ ಕಚ್ಚೆಯವರಿಂದ ಬರ್ಲಿಲ್ಲ ನಾವು ನಾವು ಅಂದ್ರೆ ನಾವು ಬಡವರು ಅಂದ್ರೆ ನಾವು ಕೂಲಿ ಕೆಲಸ ಮಾಡಿಕೊಂಡು ಅಂತವರೇ ಬಂದದ್ದು ಯಾರು ದೊಡ್ಡವರು ಯಾರು ಬರ್ಲಿಲ್ಲ ಮೊಟ್ಟಿಗೆ ಕೆಲಸ ಬಿಟ್ಟು ಬಂದಿದೆ ಕೆಲಸ ಬಿಟ್ಟು ಬಂದ್ ದೊಡ್ಡವರು ಬರ್ತಿದ್ರೆ ನಮ್ಗೂ ಕೂಡ ಬಿರಿಯಾನಿ ಮುಷ್ಟ ಎಲ್ಲ ಭೋಜನ ಎಲ್ಲ ಸಿಕ್ತಿತ್ತು ನೀವು ನಾವು ಬಿಳಿರಿ ಮುಗ್ರೂ ಸೌಜನ್ಯ ಬರುದು ಎಷ್ಟು ಜನ ಬಂದಿದೆ ನಾವು ಒಂಬತ್ತು ಜನ ಬಂದಿದ್ದೇವೆ ಹ ಈಗ ಸೌಜನ್ಯ ಹೋರಾಟಗಾರರಿಗೆ ದುಡ್ಡು ಬರ್ತದೆ ಅವರೆಲ್ಲ ಕೆಲಸ ಇಲ್ಲದವರೆಲ್ಲ ಬರುದು ಅಂತ ಹೇಳ್ತಾರೆ ಈಗ ನಿಮಗೆ ದುಡ್ಡು ಯಾರಾದ್ರೂ ಕೊಟ್ಟಿದ್ದಾರೆ ನೀವು ಯಾರು ಕೊಡ್ಲಿಲ್ಲ ನಮ್ಮ ಸ್ವಂತ ಹಣದಿಂದ ನಾವು ಬರುದು ಮನೆಯಲ್ಲಿ ಕೂಡ ಹಾಗೆ ಇನ್ಸ್ಟಾದಲ್ಲಿ ಇರುವುದು ಆದ್ರೂ ನಾವು ಒಂದು ಹೆಣ್ಣಿಗಾಗಿ ಒಂದು ನ್ಯಾಯ ಸಿಗ್ಬೇಕು ಅಂತ ಹೇಳಿ ಬರುದು ಎಲ್ಲಿಂದ ಬಂದಿದ್ದು ನೀವು ನಾವು ಸುಳ್ಯ ತಾಲೂಕು ಐವರ್ನಾಡು ಗ್ರಾಮದಿಂದ ಬಂದಿದ್ದೇವೆ ಎಷ್ಟು ಜನ ಹೋಗ್ತಾ ಇದ್ರೆ ಡೆಲ್ಲಿಗೆ ಸುಮಾರು ನಾವು ನಮ್ಮ ಗ್ರಾಮದಿಂದ ನಾಲ್ಕು ಜನ ಬಂದಿದ್ದೇವೆ ಮತ್ತೆ ನಾವು ಐವರ್ನಾಡು ಗ್ರಾಮದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ನಡೆಸಿದ್ದೇವೆ ಅದರಲ್ಲಿ ನಾವು ಸ್ವಂತ ಪಾಲುದಾರರಾಗಿ ಎಲ್ಲ ನಾವು ಕೂಲಿ ಕೆಲಸ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿರೋದು ಸ್ವಲ್ಪ ಸ್ವಲ್ಪ ನೂರು ಇನ್ನೂರ ಐನೂರ ಕಲೆಕ್ಷನ್ ಮಾಡಿ ಸಾಧಾರಣ ಒಂದು ಒಂದು ಕಾಲು ಲಕ್ಷ ರೂಪಾಯಿ ಖರ್ಚು ಮಾಡಿ ನಮ್ದೇ ಸ್ವಂತ ಹಣದಲ್ಲಿ ಪ್ರತಿಭಟನೆ ನಡೆಸಿದ್ದೇವೆ ಅದಲ್ಲದೆ ಇವಾಗ ಡೆಲ್ಲಿಗೆ ಹೊರಟಿದ್ದೇವೆ ಹೋಗ್ತಾ ಇದ್ದೇವೆ ಟ್ರೈನಲ್ಲಿದ್ದೇವೆ ನಮ್ಮ ಆಸುಪಾಸು ಇದ್ದವರಿಗೆಲ್ಲ ಗೊತ್ತು ಧರ್ಮಸ್ಥಳದ ಬಗ್ಗೆ ಹೇಳ್ತಾರೆ ನಾವು ಈಗ ಈ ಟೀ ಶರ್ಟ್ ಹಾಕೊಂಡು ಹೋಗ್ತಿರುವಾಗ ಎಲ್ಲರೂ ಕರೆದು ಕೇಳ್ತಾರೆ ಇದಕ್ಕೆ ನ್ಯಾಯಕ್ಕೋಸ್ಕರ ಹೋಗ್ತಿರೋದು ಅಂತ ನಾವೆಲ್ಲ ಹೌದು ಅಂತ ಹೇಳಿಕೊಂಡು ಮುಂದೆ ನಡೀತಾ ಇದ್ದೇವೆ ಅಂದ್ರೆ ಇದನ್ನು ನೋಡಿ ಎಲ್ಲರೂ ಕರೆದು ಮಾತಾಡ್ಸೋರೇವರೆಗೂ ಬೇರೆ ಯಾರು ಹಿಂದೆ ಜಾರು ಜಾರುವವರಿಲ್ಲ ಸುಳ್ಳೆದಿಂದ ಬಂದ್ರೆ ಸುಳ್ಳೆ ತಾಲೂಕು ನೆಲ್ಲೂರು ಕೇಂದ್ರ ಗ್ರಾಮ ಎಷ್ಟು ಜನ ಬಂದಿದ್ದೀರಿ ನೀವು ಸುಳ್ಳೆಯಿಂದ ಹದಿನೈದು ಜನ ಬಂದಿದ್ದೀರಿ ಹದಿನೈದು ಜನ ಬಂದಿದ್ದೀರಾ ಈಗ ಸೌಜನ್ಯ ಹೋರಾಟಗಾರರಿಗೆ ಕೆಲಸ ಇಲ್ಲ ಅವರಿಗೆ ದುಡ್ಡು ಬರ್ತದೆ ಹಾಗೆ ಹೋರಾಟಕ್ಕೆ ಹೋಗ್ತಾರೆ ಅಂತ ಜನ ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ ಅದಕ್ಕೆ ಏನು ಹೇಳ್ತೀರಾ ನೀವು ಅದೇ ಸೌಜನ್ಯ ಹೋರಾಟಕ್ಕೆ ಇದು ದುಡ್ಡು ಬರ್ತಾ ಇಲ್ಲ ನಾವು ಸ್ವಂತ ಖರ್ಚಿಯಿಂದ ನಾವು ಹೋಗ್ತಾ ಇದ್ದೇವೆ ಮತ್ತೆ ಸೌಜನ್ಯ ಹೋರಾಟಕ್ಕೆ ವಿರುದ್ಧವಾಗಿ ಮಾತನಾಡುವವರಿಗೆ ಅವರಿಗೆ ದುಡ್ಡು ಬರ್ತಾ ಉಂಟು ಬರ್ತಾ ಉಂಟು ಮಾಡ್ತಾ ಇದ್ದಾರೆ ಎಷ್ಟು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ ಈಗ ಮೃಷ್ಟಾನ್ನ ಭೋಜನ ಇದೆ ಹೋರಾಟಗಾರರಿಗೆ ಹೇಳ್ತಾರೆ ಏನಿತ್ತು ಭೋಜನ ಅಂದ್ರೆ ಮಧ್ಯಾಹ್ನಕ್ಕೆ ಗಂಜಿ ಚಟ್ನಿ ಇತ್ತು ಇತ್ತು ನೀವು ನ್ಯಾಯ ಅಂತ ಅದೇ ಸೌಜನ್ಯ ಹೋರಾಟಕ್ಕಿಂತ ಹೌದು ಎಲ್ಲಿದ್ದರೂ ಎಲ್ಲಿದ್ರು ಕೂಡ ಬರ್ತೇವೆ ಒಂದು ಮತ್ತೆ ಈ ಸೌಜನ್ಯ ಹೋರಾಟವನ್ನು ಅದೇ ಮಹೇಶನ ಹೋರಾಟ ಸೌಜನ್ಯ ಹೋರಾಟವನ್ನು ತುಂಬಾ ಸಮಯ ಹತ್ತು ಹನ್ನೆರಡು ವರ್ಷದಿಂದ ಹತ್ತಿಕ್ಕಲ್ ನೋಡ್ತಾ ಇದ್ದಾರೆ ಸಿಗೋ ತನಕ ನಾವು ಈ ಹೊರಶನ್ನ ಜೊತೆ ಇದ್ದೇವೆ ಇರ್ತೇವೆ ಬೆನ್ನೆಲುವಾಗಿ ಇರ್ತೇವೆ ಎಲ್ಲಿ ಹೋರಾಟ ಇದ್ರು ಕೂಡ ನಾವು ಹೋಗ್ತೇವೆ